ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel.
ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವು ಕನ್ನಡ ವ್ಯಾಕರಣಾಂಶಗಳಲ್ಲಿ ಪ್ರಮುಖವಾದಂತಹ ಪದಗಳು ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಭಾಷೆಗೆ ಹಲವಾರು ಭಾಷೆಗಳಿಂದ ಪದಗಳು ಬಂದಿವೆ. ಯಥೇಚ್ಛವಾಗಿ ಸಂಸ್ಕೃತದಿಂದ ಪದಗಳು ಬಂದಿರುವುದನ್ನು ನಾವು ಕಾಣ್ತೀವಿ. ಈ ರೀತಿ ಅನ್ಯ ಭಾಷೆಯಿಂದ ಬಂದ ಪದಗಳು ಕನ್ನಡ ಭಾಷೆಯೊಂದಿಗೆ ಮಿಳಿತಗೊಂಡು ಅಥವಾ ಸಮ್ಮಿಳಿತಗೊಂಡು ಕನ್ನಡತನವನ್ನು ನಾವೇನಪ್ಪ ಅಂತಂದ್ರೆ ಮೈಗೂಡಿಸಿಕೊಂಡ್ಬಿಟ್ಟವು. ಅವು ಅನ್ಯ ಭಾಷೆಯಿಂದ ಬಂದ ಪದಗಳು ಎಂದು ಗುರುತಿಸಲಾರದಷ್ಟು ಏನಪ್ಪಾ ಅಂತಂದ್ರೆ ಅವು ಕನ್ನಡೀಕರಣವನ್ನು ಹೊಂದಿರುವಂತಹ ಪದಗಳನ್ನ ನಾವು ನೋಡ್ತೀವಿ. ಇಲ್ಲಿ ಪದಗಳು ಅಂದ್ರ ಏನು, ಯಾವ ರೀತಿ ರಚನೆ ಆಗ್ತವ ಅಂತಂದ್ರ ಅಕ್ಷರಗಳನ್ನ ಅರ್ಥವತ್ತಾಗಿ ಜೋಡಿಸಿದಾಗ ಅಕ್ಷರಗಳನ್ನ ಅರ್ಥವತ್ತಾಗಿ ಜೋಡಿಸಿದಾಗ ಏನಾಗತ್ತ, ಪದಗಳು ರಚನೆ ಆಗ್ತಾವು. ಕೆಲವೊಮ್ಮೆ ಒಂದೇ ಅಕ್ಷರ ಕೂಡ ಪದ ಅಂತ ಹೇಳಿ ನಾವು ಗುರುತಿಸ್ತೀವಿ. ಉದಾಹರಣೆಗೆ ಆ ಮನೆ, ಈ ತೋಟ, ಆ ಈ ಇಲ್ಲಿರುವಂತಹ ಆ ಆಗಿರ್ಬೋದು, ಈ ಎಂಬ ಅಕ್ಷರಗಳು ಕೂಡ ಪದಗಳೇ ಆಗಿರುವುದನ್ನ ನಾವು ಗಮನಿಸಬಹುದು. ಭಾಷೆ ಎಂಬುದು ನಿಂತ ನೀರಲ್ಲ. ಭಾಷೆ ಎನ್ನುವುದೇನು ಅದೊಂದು ನಿಂತ ನೀರಲ್ಲ. ಅದು ತನ್ನ ಸಂಪರ್ಕಕ್ಕೆ ಸಿಕ್ಕುವ ಬೇರೆ ಭಾಷೆಗಳಿಂದಲೂ ಪದಗಳನ್ನ ಸ್ವೀಕರಿಸಿ ಬಳಸ್ತ ಬಳಸ್ ಬಳಸುವುದನ್ನ ನಾವು ಕಾಣ್ತೀವಿ. ಹಾಗಾಗಿ ಪ್ರತಿಯೊಂದು ಭಾಷೆಯಲ್ಲೂ ಅದರದೇ ಆದ ಮೂಲ ಪದಗಳು ಹಾಗೂ ಬೇರೆ ಭಾಷೆಯಿಂದ ಪದಗಳು ಇರ್ತಾವೆ. ಈಗ ಕನ್ನಡದೊಳಗ ನಾವು ಇಂಗ್ಲಿಷನ್ನ ಬಳಸುವುದನ್ನ ಕಾಣ್ತೀವಿ, ಸಂಸ್ಕೃತವನ್ನ ಬಳಸುವುದನ್ನ ಕಾಣ್ತೀವಿ, ಪೋರ್ಚುಗೀಸ್ ಪದಗಳನ್ನ ಬಳಸ್ತೀವಿ, ಹಾಗೆ ಹಿಂದಿ ಪದಗಳನ್ನು ಕೂಡ ಬಳಸ್ತೀವಿ. ಒಂದೊಂದ್ ಸಾರಿ ಏನನ್ನಿಸ್ತೈತಪ್ಪ ಅಂತಂದ್ರ ಅವು ಕೂಡ ಕನ್ನಡದ ಪದಗಳೇ ಏನೋ ಅನ್ನುವಷ್ಟು ಅವು ಕನ್ನಡತನವನ್ನ ರೂಢಿಸ್ಕೊಂಡು ಬಂದು ರೂಢಿಸ್ಕೊಂಡು ಬಂದ್ಬಿಟ್ಟಿರುವುದನ್ನ ನಾವು ಕಾಣ್ತೀವಿ. ಒಂದು ಭಾಷೆಯ ಮೂಲ ಪದಗಳನ್ನ ದೇಶ ಪದ ಅಂತ ಹೇಳಿ ಕರಿತೀವಿ. ಬೇರೆ ಭಾಷೆಯಿಂದ ಬಂದ ಪದಗಳನ್ನ ಅನ್ಯ ದೇಶ ಪದಗಳು ಅಂತ ಕರಿತೀವಿ. ನೋಡ್ರಿ, ಕನ್ನಡದಲ್ಲಿರುವ ಪದಗಳನ್ನ ನಾವು ಎರಡು ರೀತಿಯಲ್ಲಿ ವಿಂಗಡಣೆ ಮಾಡ್ತೀವಿ. ಮೊದಲನೆಯದಾಗಿ ದೇಶ ಪದ ಎಂತಲೂ, ಎರಡನೇದಾಗಿ ಅನ್ಯ ದೇಶ ಪದ ಅಂತ ಹೇಳಿ ನಾವು ವಿಂಗಡಣೆಯನ್ನ ಮಾಡಿರುವುದನ್ನ ಕಾಣ್ತೀವಿ. ಕನ್ನಡದಲ್ಲಿರುವ ಮೂಲ ಪದಗಳು ದೇಶ ಪದಗಳೆನಿಸಿವೆ. ನೋಡ್ರಿ, ಕನ್ನಡದಲ್ಲಿರುವ ಮೂಲ ಪದಗಳು ಏನನ್ನಿಸ್ಕೊಳ್ತಾವು? ದೇಶ ಪದಗಳು. ಕನ್ನಡದಲ್ಲಿ ಸಂಸ್ಕೃತ, ಪಾರ್ಸಿ, ಪೋರ್ಚುಗೀಸ್, ಇಂಗ್ಲಿಷ್, ಉರ್ದು ಇತ್ಯಾದಿ ಭಾಷೆಗಳಿಂದ ಏನಪ್ಪಾ ಅಂತಂದ್ರ ಸಾಕಷ್ಟು ಪದಗಳು ಕನ್ನಡತನವನ್ನ ಹೊಕ್ಕು ಅವು ನಮ್ಮ ನುಡಿಗಳೊಳಗ ಹಾಸು ಹೊಕ್ಕಾಗಿರುವುದನ್ನ ನಾವು ಗಮನಿಸಬಹುದು.
ಇವುಗಳಲ್ಲಿ ಸಂಸ್ಕೃತದಿಂದ ಬಂದಿರುವ ಪದಗಳನ್ನ ಹೊರತುಪಡಿಸಿ ಉಳಿದ ಭಾಷೆಗಳಿಂದ ಬಂದಿರುವ ಪದಗಳನ್ನ ಅನ್ಯ ದೇಶ ಪದಗಳು ಅಂತ ಹೇಳಿ ನಾವು ಗುರುತಿಸ್ತೀವಿ. ಸಂಸ್ಕೃತವೊಂದನ್ನ ಹೊರತುಪಡಿಸಿ ಅಂದ್ರೆ ಸಂಸ್ಕೃತವನ್ನ ಬಿಟ್ಟು ಉಳಿದ ಭಾಷೆಗಳಿಂದ ಬಂದಂತಹ ಪದಗಳನ್ನು ನಾವೇನಂತ ಕರಿತೀವಿ? ಅನ್ಯ ದೇಶ ಪದಗಳು ಅಂತ ಹೇಳಿ ಕರಿತೀವಿ. ಇಲ್ಲೊಂದು ಪ್ರಶ್ನೆ ಮೂಡ್ಬೋದು ನಿಮ್ಗೆ, ಯಾಕೆ ನಾವು ಸಂಸ್ಕೃತವನ್ನ ಸಂಸ್ಕೃತದಿಂದ ಬಂದಂತಹ ಪದಗಳನ್ನ ಅನ್ಯ ದೇಶ ಪದಗಳು ಅಂತ ಕರೀಲಿಲ್ಲ ಅಂತ ಹೇಳಿ. ಯಾಕಂತಂದ್ರ ಸಂಸ್ಕೃತದಿಂದ ಬಂದಿರುವ ಪದಗಳನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರ ತದ್ಭವಗಳು ಅಂತ ಹೇಳಿ ಕರಿತೀವಿ. ಈ ತದ್ಭವಗಳ ಬಗ್ಗೆ ಮಕ್ಕಳೇ ಮುಂದಿನ ತರಗತಿಗಳಲ್ಲಿ ನಾವು ಹೆಚ್ಚಿನದಾಗಿ ತಿಳಿದುಕೊಳ್ಳೋಣ. ಇನ್ನು ದೇಶ ಪದಗಳು ಪ್ರತಿಯೊಂದು ಭಾಷೆಯಲ್ಲೂ ಅದರದೇ ಆದ ಮೂಲ ಪದಗಳು ಇರ್ತಾವು. ಅದ್ರ ಬಗ್ಗೆ ನಾವು ಈಗಾಗಲೇ ತಿಳಿದುಕೊಂಡಿವಿ. ಆ ಪದಗಳೇ ಏನು? ದೇಶ ಪದಗಳು. ಸಾಮಾನ್ಯವಾಗಿ ಪ್ರತಿ ಭಾಷೆಯಲ್ಲೂ ದೇಹದ ಅಂಗಾಂಗಗಳಿಗೆ, ಸಂಬಂಧವಾಚಕಗಳಿಗೆ, ಪ್ರಾಣಿಗಳ ಹೆಸರಿಗೆ, ಪದಾರ್ಥಗಳಿಗೆ, ಸರ್ವನಾಮಗಳಿಗೆ, ಸಂಖ್ಯಾವಾಚಕಗಳಿಗೆ, ಧಾತುಗಳಿಗೆ ಆಯಾ ಭಾಷೆಯ ಸ್ವಂತ ಪದಗಳು ಬಳಕೆಯಲ್ಲಿರುವುದನ್ನ ಅಥವಾ ರೂಢಿಯಲ್ಲಿರುವುದನ್ನ ನಾವು ಕಾಣ್ತೇವೆ. ಇಲ್ಲಿ ಉದಾಹರಣೆಗೆ ಕನ್ನಡದ ದೇಶ ಪದಗಳನ್ನ ನೋಡುವುದಾದ್ರೆ ಅಂಗಾಂಗಗಳಿಗೆ ಸಂಬಂಧಪಟ್ಟಂತೆ ನಾವು ಬಳಸ್ತಕ್ಕಂಥ ಪದಗಳಾದಂಥ ಕೈ, ತಲೆ, ಹೊಟ್ಟೆ, ಕಾಲು, ಬೆನ್ನು ಇತ್ಯಾದಿ ಇವೇನಪ್ಪ ಅಂತಂದ್ರ ಕನ್ನಡದ ಮೂಲ ಪದಗಳು ಅಂತ ನಾವು ಕರಿಬಹುದು. ಅದೇ ರೀತಿ ಸಂಬಂಧವಾಚಕಗಳಾಗಿರ್ಬಹುದು, ಪ್ರಾಣಿಗಳ ಹೆಸರುಗಳಾಗಿರಬಹುದು, ಪದಾರ್ಥಗಳು ಇತ್ಯಾದಿ ಇವೇನಪ್ಪ ಅಂತಂದ್ರ ಇವೆಲ್ಲವೂ ಕೂಡ ಏನು ಕನ್ನಡದ ದೇಶ ಪದಗಳು ಅಂತ ಹೇಳಿ ನಾವು ಗುರುತಿಸ್ತೀವಿ.
Thanks for watching. Subscribe more videos.